ಅಧ್ಯಾಯ-2, ಶ್ಲೋಕ-41. Vyavasaayaathmika Buddhihi Vyavasaayaathmika Buddhihi ಏಕೇಹ ಕುರು ನಂದನ ಏಕೇಹ ಕುರು ನಂದನ ಬಹುಶಾಖಾ ಹ್ಯನಂತಾಶ್ಚ ಹ್ಯನಂತಾಶ್ಚ ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ ಬುದ್ಧಯೋ ವ್ಯವಸಾಯಿನಾಂ. ಹೇಳಿಕೊಡುವುದನ್ನು ಅನುಸರಿಸಿ. Vyavasaayaathmika Buddhihi Vyavasaayaathmika Buddhihi ಏಕೇಹ ಕುರು ನಂದನ ಏಕೇಹ ಕುರು ನಂದನ ಬಹುಶಾಖಾ ಹ್ಯನಂತಾಶ್ಚ ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ ಬುದ್ಧಯೋ ವ್ಯವಸಾಯಿನಾಂ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Vyavasaayaathmika Buddhihi ಏಕೇಹ ಕುರು ನಂದನ ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಪರಮಾತ್ಮ ವಿವರಿಸ್ತಾ ಇರುವ ಕರ್ಮಯೋಗವು ಆತ್ಮ ಸಾಕ್ಷಾತ್ಕಾರಕ್ಕೆ ಅತ್ಯುಚ್ಚ ಸಾಧನೆ. ಏಕೆಂದ್ರೆ ಇಲ್ಲಿ ಮನುಷ್ಯನ ಚಿತ್ತ ಶುದ್ಧಿ ಆಗತ್ತೆ. ಯಾರು ಅಮಿತವಾದ ಪ್ರತಿಫಲಾಪೇಕ್ಷೆಗಾಗಿ ಕರ್ಮ ಮಾಡ್ತಾರೋ ಅಂತಹವರ ಆಂತರಿಕ ವ್ಯಕ್ತಿತ್ವವು ಛಿದ್ರಗೊಂಡು ಅಶಾಂತಿಯ ಮನಸ್ಸಿನಿಂದ ಕೂಡಿದವರಾಗಿರ್ತಾರೆ. ಅವರಿಗೆ ಯಾವೊಂದೂ ಕೆಲಸವನ್ನ ಯಶಸ್ವಿಯಾಗಿ ಮಾಡೋದಿಕ್ಕೆ ಆಗೋದಿಲ್ಲ. ವ್ಯವಸಾಯಾತ್ಮಿಕ ಬುದ್ಧಿ ಅಂದ್ರೆ ನಿಶ್ಚಿತವಾದ ಬುದ್ಧಿ, ದೃಢ ನಿಶ್ಚಯವಿರುವ ಬುದ್ಧಿ. ಒಂದು ವ್ಯವಸಾಯಿ, ಇನ್ನೊಂದು ಅವ್ಯವಸಾಯಿ. ವ್ಯವಸಾಯ ಅಂದ್ರೆ ಪ್ರಯತ್ನಶೀಲತೆ, ಶ್ರಮ, ಪ್ರಬಲವಾದ ಇಚ್ಛಾಶಕ್ತಿ, ಕಠಿಣ ಪರಿಶ್ರಮದಿಂದ ಸಾಧಿಸುವ ಪ್ರಚಂಡ ಶಕ್ತಿ. ಇದರ ವಿರುದ್ಧವಾದದ್ದು ಅವ್ಯವಸಾಯ.
ಮನಸ್ಸಿಗೆ ಎರಡು ಸ್ಥಿತಿಗಳಿವೆ. ಒಂದು ಚೆದುರಿದ ಸ್ಥಿತಿ, ಇನ್ನೊಂದು ಒಗ್ಗೂಡಿದ ಸ್ಥಿತಿ. ಎಲ್ಲ ಬಗೆಯ ಯೋಗಗಳಲ್ಲಿ ಈ ಒಗ್ಗೂಡಿದ ಮನಸ್ಸಿನ ಸ್ಥಿತಿಯ ಬಗ್ಗೆ ಹೇಳಲಾಗುತ್ತೆ. ಈ ಎಲ್ಲ ಶಕ್ತಿಯನ್ನ ಒಗ್ಗೂಡಿಸಿಕೊಳ್ಳುವ ಬಗ್ಗೆ. ಸಾಮಾನ್ಯ ಜೀವನದಲ್ಲಿ ಮನಸ್ಸು ಸಾವಿರ ರೀತಿಗಳಲ್ಲಿ ಚೆದುರಿ ಹೋಗಿರುತ್ತೆ. ಆದ್ರಿಂದ ಅದರಲ್ಲಿ ಆ ಶಕ್ತಿ ಸಂಚಯನವಿರೋದಿಲ್ಲ. ಆದ್ರಿಂದ ಈ ಕ್ರಿಯಾತತ್ವ ಅಥವಾ ಕರ್ಮಯೋಗದಲ್ಲಿ ಪರಮಾತ್ಮ ಶ್ರೀಕೃಷ್ಣ ನಾವು ಆ ರೀತಿಯ ಒಗ್ಗೂಡಿಸಲ್ಪಟ್ಟ ಬುದ್ಧಿಯನ್ನ ಬೆಳೆಸಿಕೊಳ್ಬೇಕು ಅಂತ ಹೇಳ್ತಾನೆ. ವ್ಯಕ್ತಿಯಲ್ಲಿ ಅಡಗಿದ ಸಮಸ್ತ ಮಾನಸಿಕ ಶಕ್ತಿಯನ್ನೂ ಸಮಗ್ರಗೊಳಿಸಿದಾಗ ಒದಗುವ ಮಾನಸಿಕ ಸಂಘಟನೆಯ ಬಲ ಅಪಾರವಾದದ್ದು. ಈ ಶ್ಲೋಕ ಮಾನವ ಜೀವಿಯು ತನ್ನೊಳಗೆ ಒಗ್ಗೂಡಿಸಿದ ಮನಃಶಕ್ತಿಯನ್ನ ಬೆಳೆಸಿಕೊಳ್ಳುವ ಪರಿಕಲ್ಪನೆಯನ್ನ ನಮ್ಮ ಮುಂದೆ ತರುತ್ತೆ. ಅಲ್ಲಿ ಇಲ್ಲಿ ಚೆದುರಿ ಹೋಗದ ಮನಸ್ಸನ್ನ ನಾವು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ನಿಶ್ಚಯ ಸ್ವಭಾವವುಳ್ಳವರೇ ಕರ್ಮಯೋಗಿಗಳು. ಅವರು ಮುಂಚೆ ಯಾವ ಕೆಲಸವನ್ನ ಮಾಡಬೇಕಾಗಿದೆ, ಹೇಗೆ ಮಾಡಬೇಕಾಗಿದೆ ಅನ್ನೋದನ್ನೆಲ್ಲ ಮೊದಲೇ ವಿಚಾರ ಮಾಡಿ ನಿರ್ಣಯಿಸ್ತಾರೆ. ಕೆಲಸ ಮಾಡುವಾಗ ಅನುಮಾನಿಸೋದೇ ಇಲ್ಲ. ಏಕ ಮನಸ್ಸಿನ ದೃಢ ನಿಶ್ಚಯದಿಂದ ನಿರಂತರವಾಗಿ ಕರ್ಮ ಮಾಡಿ ಖಂಡಿತವಾಗಿಯೂ ಅದನ್ನು ಸಾಧಿಸ್ತಾರೆ. ಸಾಮಾನ್ಯವಾಗಿ ಮನುಷ್ಯ ನೂರಾರು ಬಯಕೆಗಳನ್ನು ಇಟ್ಕೊಂಡು ಅಹಂಕಾರದಿಂದ ಕೆಲಸ ಮಾಡೋದ್ರಿಂದ ಯಾವ ಕೆಲಸವೂ ಸರಿಯಾಗಿ ಆಗೋದಿಲ್ಲ. ಅವನ ಮನಸ್ಸಿನ ಬಯಕೆಗಳೇ ಅವನನ್ನ ಹಾಳು ಮಾಡುತ್ತವೆ. ಆದರೆ ಕರ್ಮಯೋಗಿಯ ಮನಸ್ಸು ಹೇಗಿರುತ್ತೆ ಅಂದರೆ, ಬಾಣ ಬಿಲ್ಲಿನಿಂದ ಹೊರಹೊಮ್ಮುವಾಗ ಅತ್ತ ಇತ್ತ ಚಲಿಸದೆ ಗುರಿಯೆಡೆಗೆ ಹೇಗೆ ಧಾವಿಸುತ್ತೋ ಹಾಗೆಯೇ ಕರ್ಮಯೋಗಿಯ ಮನಸ್ಸು. ಅವನು ಕೆಲಸದಲ್ಲಿ ನಿರತನಾಗಿರುವಾಗ ಯಾರು ಏನನ್ನಾದರೂ ಹೇಳಿ, ಯಾವ ಆತಂಕಗಳೇ ಬರಲಿ, ಕೆಲಸವನ್ನ ಸಾಗಿಸಿಕೊಂಡೇ ಹೋಗ್ತಾನೆ. ಜನರ ಟೀಕೆ ನಿಂದೆಗಳ ಮೇಲೆ ಅವನ ಗಮನವೇ ಇರೋದಿಲ್ಲ. ಹಾಗೆಯೇ ಅವರ ಹೊಗಳಿಕೆ ಮುಂತಾದವುಗಳನ್ನು ಸತ ಗಮನಿಸೋದೇ ಇಲ್ಲ. ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಬುದ್ಧಯ ಅಂದರೆ ಬುದ್ಧಿಯು, ಅವ್ಯವಸಾಯಿನಾಂ ಅವ್ಯವಸಾಯಿಗಳ ಬುದ್ಧಿಗಳು ಬಹುಶಾಖೆಗಳುಳ್ಳವಾಗಿಯೂ, ಬಹುಶಾಖ ಅಂದರೆ ಬಹಳ ಭೇದಗಳುಳ್ಳವಾಗಿ, ಅನಂತಾಹ ಅಂದರೆ ಅಸಂಖ್ಯಾತ ಬಹುವಾದ ಶಾಖೆಗಳುಳ್ಳವುಗಳಾಗಿ ಇರೋದ್ರಿಂದ ಅಂದರೆ ಬಹಳ ಭೇದಗಳುಳ್ಳವುಗಳಾಗಿ ಇರುತ್ತವೆ. ನಿಶ್ಚಯ ಜ್ಞಾನವಿಲ್ಲದವರ ಅಂದರೆ ಪ್ರಮಾಣದಿಂದ ಉಂಟಾಗುವ ವಿವೇಕ ಜ್ಞಾನವು ಯಾರಿಗೆ ಇರುವುದಿಲ್ಲವೋ ಅವರ ಬುದ್ಧಿಗಳು ಒಡೆದಿರುವ ಕವಲುಗಳ ಹಾಗೆ ಇರುತ್ತವೆ. ಅಂದರೆ ಅನೇಕ ಕವಲುಗಳುಳ್ಳದ್ದಾಗಿರುತ್ತೆ. ಅಂತಹವರ ಮನಸ್ಸುಗಳು ಚದುರಿ ಹೋಗಿರುವ ಸ್ಥಿತಿಯಲ್ಲೇ ಕೆಲಸ ಮಾಡ್ತವೆ. ಯಾರು ಅವ್ಯವಸಾಯಿಗಳೋ ಅಂದರೆ ನಿಶ್ಚಯ ಬುದ್ಧಿ ಇಲ್ಲದವರೋ ಅವರ ಮನಸ್ಸು ನೂರಾರು ಕವಲೆಡೆದು ಹೋಗಿರುತ್ತೆ. ಹೆಜ್ಜೆ ಹೆಜ್ಜೆಗೆ ಅವನು ಬದಲಾಯಿಸ್ತಾ ಇರ್ತಾನೆ. ಕೀರ್ತಿ, ಲಾಭ, ಯಶಸ್ಸು ಈ ದಾರಿಗಳಲ್ಲೆಲ್ಲ ನುಗ್ಗಿ ಹೋಗ್ತಾ ಇರುತ್ತೆ. ಯಾವ ಆತಂಕ ಬಂದರೂ ಹತಾಶನಾಗ್ತಾನೆ. ಯಾರಾದರೂ ಹೊಗಳಿದ್ರೆ ಕುಣಿದಾಡ್ತಾನೆ. ಫಲ ಬರುವಾಗ ಬಾಯಿ ನೀರು ಇರುತ್ತೆ, ಬರದೇ ಇದ್ರೆ ದುಃಖ ಪಡ್ತಾನೆ. ಕಹಿ ಫಲ ಬಂದ್ರೆ ಯಾಕಾದರೂ ನಾನು ಈ ಕೆಲಸ ಮಾಡಿದೆನೋ ಅಂತ ಪೇಚಾಡ್ತಾನೆ. ಎಲೆ ಅರ್ಜುನ, ಈ ಕರ್ಮಯೋಗದಲ್ಲಿ ನಿಶ್ಚಿತವಾದ ಬುದ್ಧಿಯು ಏಕನಿಷ್ಠವಾಗಿಯೇ ಇದೆಯೇ ಮತ್ತು ಅಜ್ಞಾನಿಗಳಾದ ಸಕಾಮಿ ಪುರುಷರ ಬುದ್ಧಿಯು ಬಹಳ ಭೇದಗಳಿಂದ ಕೂಡಿ ಅನಂತವಾಗಿರುತ್ತೆ, ಅಸಂಖ್ಯಾತವಾಗಿರುತ್ತೆ.